Good morning friends. ಇವತ್ತು ಈಗ ನಾವು ಪ್ರೊ ನೌನ್ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತು ಈಗ ನಾನು ಪ್ರೋ ನೌನ್ನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ಡೆಮಾನ್ಸ್ಟ್ರೇಟಿವ್ ಬಗ್ಗೆ ಹೇಳ್ತಾ ಇದ್ದೆ. ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ನ ಮುಂದುವರೆದ ಭಾಗ ಈಗ ಹೇಳ್ತಾ ಇದ್ದೀನಿ. ಅಂದರೆ ಡೆಮಾನ್ಸ್ಟ್ರೇಟಿವ್ ಪ್ರೊನೌನಲ್ಲಿ ಸೆಕೆಂಡ್ ಒನ್ನು ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ. ದಿಸ್ಸು ದಟ್ಗಳನ್ನು ಯಾವಾಗಲೂ ನಾವು ವಸ್ತುಗಳನ್ನು ತೋರಿಸೋದಕ್ಕೆ ಉಪಯೋಗಿಸಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ this is the list of fruits. This is a list of fruits ಅಂದರೆ ಕನ್ನಡದಲ್ಲಿ ಇದು ನಿಯಮಗಳ ಪಟ್ಟಿ ಅಂತ ಆಗುತ್ತೆ. ನಿಮಗೆ ಗೊತ್ತಿರಲಿ, ದಿಸ್ ಅಂದರೆ ಇದು ಅಂತ ಅರ್ಥ ಆಗುತ್ತೆ. ಹಾಗೆ ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲ್ಲು ನೋಡ್ಕೊಳ್ಳಿ. This is the first Indian newspaper. ಮತ್ತೆ ಮಾಡ್ತೀನಿ, this is the first Indian newspaper ಅಂದರೆ ಕನ್ನಡದಲ್ಲಿ ಇದು ಒಂದು ಭಾರತದ ಮೊದಲ ದಿನಪತ್ರಿಕೆ ಅಂತ ಆಗುತ್ತೆ, ಅಥವಾ ಇದು ಒಂದು ಭಾರತದ ಮೊದಲ ವಾರ್ತಾಪತ್ರಿಕೆ ಅಂತ ಆಗುತ್ತೆ, ನೋಡ್ಕೊಳ್ಳಿ. ನಂತರ English ನಂತರ next example is that English grammar is difficult, that is problem to most of Indians. ಇಲ್ಲಿವರೆಗೂ ಹೇಳಿದ್ದು ಎಕ್ಸಾಂಪಲು this ಇದೆ. ಈಗ ನಾನು ದಟ್ ಇದು ಮಾಡಿದ್ದೀನಿ, ದಟ್ ಅಂದರೆ ಅದು ಅಂತ ಆಗುತ್ತೆ, ನೋಡ್ಕೊಳ್ಳಿ. English ವ್ಯಾಕರಣವು ಕಷ್ಟ, ಅದು ಹೆಚ್ಚಿನ ಭಾರತಕ್ಕೆ ಕಷ್ಟವಾಗುತ್ತೆ ಅಂತ ಆಗುತ್ತೆ. ಆದರೆ English ಹೇಳ್ಬೇಕಾದ್ರೆ English grammar is difficult, that is a problem to most of Indians ಅಂತ ಆಗುತ್ತೆ. ಇಲ್ಲಿ ನಿಮಗೆ ದಿಸ್ಸು ಆ್ಯಂಡ್ that ಬಗ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ದಿಸ್ಸು ಅಂದರೆ ಇದು, ದಟ್ ಅಂದರೆ ಅದು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪ್ರೊನೌನಲ್ಲಿ ಮೂರನೇ ಥರ್ಡ್ ಒನ್ನು ಅಥವಾ ತ್ರೀ ಹೇಳ್ತಾ ಇದ್ದೀನಿ. ಥರ್ಡ್ ಒನ್ ಅಂದರೆ ಒಳ್ಳೆಯದು. ವ್ಯಕ್ತಿಗಳನ್ನು ಉದ್ದೇಶಿಸಿದಾಗ ಅಥವಾ ವ್ಯಕ್ತಿಗಳನ್ನು ತೋರಿಸಿದಾಗ ಅಥವಾ ಗುರುತಿಸಿದಾಗ ಯಾರದು ಅಂತ ಹೇಳುವಾಗ ನಾವು ಕೂಡ ಅಲ್ಲಿ ದಿಸ್ಸು ದಟ್ಗಳನ್ನು ಉಪಯೋಗ ಮಾಡಬೇಕಾಗುತ್ತೆ. ಇದು English ಹೇಳ್ಬೇಕಾದ್ರೆ ಅನಿವಾರ್ಯ ಕೂಡ ಹೇಳ್ತಾ ಇದ್ದೀನಿ. ಅಂದರೆ ಯಾವುದೇ ವ್ಯಕ್ತಿನ ತೋರಿಸ್ಬೇಕಾದ್ರೆ, ಹೇಳಬೇಕಾದ್ರೆ, ಗುರುತಿಸ್ಬೇಕಾದ್ರೆ ಅಥವಾ ವ್ಯಕ್ತಿ ಬಗ್ಗೆ ಹೇಳ್ಬೇಕಾದ್ರೆ ನಾವು ಹೇಳಬೇಕು ದಿಸ್ಸು ಅಥವಾ ದಟ್ ಅಂತ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಈಗ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ who is this ಅಂದರೆ ಇದು ಯಾರಿದು ಅಂತ ಆಗುತ್ತೆ. This is Prajwal ಅಂದರೆ ಇದು ಪ್ರಜ್ವಲ್ ಅಂತ ಆಗುತ್ತೆ. ನಂತರ ಹೂಸ್ ಫೋಟೋಗ್ರಾಫ್ is ಅಂದರೆ ಈ ಕನ್ನಡದಲ್ಲಿ ಯಾರ ಫೋಟೋ ಇದು ಅಂತ ಆಗುತ್ತೆ. ಹಾಗೆ ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. Is that your brother ಅಂದರೆ ಅದು ನಿಮ್ಮ ತಮ್ಮನ ಅಥವಾ ಅದು ನಿಮ್ಮ ಅಣ್ಣ ಅಂತ ಹೇಳ್ಬೋದು. ಯಾಕಂದರೆ English ಬ್ರದರ್ ಅಂದರೆ ಅಣ್ಣ ಅಂತ ಆಗುತ್ತೆ, ತಮ್ಮ ಅಂತಲೂ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. Is that Prashant ಅಂದರೆ ಅದು ಪ್ರಶಾಂತನ ಅಂತ ಆಗುತ್ತೆ.
ಇಲ್ಲಿ ಮತ್ತೆ ಹೇಳ್ತಾ ಇದ್ದೀನಿ, ದಿಸ್ ಅಂದರೆ ಇದು ಅಂತ ಅರ್ಥ ಆಗುತ್ತೆ, ದಟ್ ಅಂದರೆ ಅದು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ದಿಸ್ಸು ದಟ್ಟು ನಾವು ಕೇವಲ ಥಿಂಗ್ಸ್ ಬಗ್ಗೆ ಹೇಳ್ತಾ ಇಲ್ಲ, ಇವನ್ನು ವ್ಯಕ್ತಿಗಳಿಗೆ ಅಥವಾ ಮನುಷ್ಯರಿಗೆ ಹೇಳಬೇಕಾದ್ರೆ ನಾವು ದಿಸ್ಸು ದಟ್ಟು ಉಪಯೋಗ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಪ್ರೊನೌನಲ್ಲಿ ಫೋರ್ತ್ ಟೈಪ್ ಮಾಡ್ಕೊಳ್ಳಿ. ಒಬ್ಬರು ಇಲ್ಲವೇ ಒಬ್ಬರಿಗಿಂತ ಹೆಚ್ಚು ಜನರನ್ನು ನಾವು ಪರಿಚಯ ಮಾಡಬೇಕಾದ್ರೆ ದಿಸ್ ಅನ್ನೋದನ್ನು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೊಡ್ತಾ ಇದ್ದೀನಿ. ಪ್ರಾರಂಭದಲ್ಲಿ this example ಮೊದಲನೇದಾಗಿ ಹೇಳ್ತಾ ಇದ್ದೀನಿ. This is Prashant ಅಂದರೆ ಇದು ಪ್ರಶಾಂತ್ ಅಂತ ಆಗುತ್ತೆ. This is Mister Nagaraj, this is Mister Nagaraj ಅಂದರೆ ಇದು ಶ್ರೀಮಾನ್ ನಾಗರಾಜ್ ಅಂತ ಆಗುತ್ತೆ. ನಂತರ this is Prajwal family ಅಂದರೆ ಇಲ್ಲಿ ಪ್ರಜ್ವಲ್ನ ಫ್ಯಾಮಿಲಿ ತುಂಬ ಜನ ಅನ್ಕೊಳ್ಳಿ. ಅದನ್ನು ಹೇಳ್ಬೇಕಾದ್ರೆ ಇಲ್ಲಿ ಇದು ಪ್ರಜ್ವಲ್ನ ಕುಟುಂಬ ಅಂತ ಆಗುತ್ತೆ. ಇಲ್ಲಿ ಪ್ರಜ್ವಲ್ನ ಕುಟುಂಬ ಅಂದರೆ ಅಪ್ಪ, ಅಮ್ಮ, ಹೆಂಡತಿ, ಮಕ್ಕಳು ಅಂತ ಆಗ್ಬೋದು, ಆ ಥರ ಹೇಳ್ತಾ ಇದ್ದೀನಿ. ನಂತರ ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. This is Mister Pallavi ಅಂದರೆ ಇದು ಶ್ರೀಮಂತಿ ಪಲ್ಲವಿ ಅಂತ ಆಗುತ್ತೆ. ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡುವಾಗ ತಪ್ಪಾಗಿದೆ, NRS ಅಲ್ಲ MRS ಆಗಬೇಕಿತ್ತು, ತಪ್ಪಾಗಿದೆ. ಅಂದರೆ ಇದು ಮಿಸ್ಟರ್ಸು ಪಲ್ಲವಿ ಅಂತ ಆಗಬೇಕಾಗಿತ್ತು, NRS ಅಲ್ಲ MRS ಇರಬೇಕಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ದಿಸ್ ಅಂದರೆ ಇದು ಅಂತ ಅರ್ಥ ಹೇಳ್ತಾ ಕನ್ನಡದಲ್ಲಿ ಹೇಳ್ಬೋದು, ಹೇಳ್ಬೋದಲ್ಲ, ಹೇಳಲೇಬೇಕು ಅಂತ ಹೇಳ್ತಾ ಇದ್ದೀನಿ. ನಂತರ ಲಾಸ್ಟ್ ಒನ್ನು this team one ಅಂದರೆ ಈ ಟೀಮು ಗೆದ್ದಿದೆ ಅಂತ ಆಗುತ್ತೆ. ಇಲ್ಲಿ ಸೆಂಟೆನ್ಸಲ್ಲಿ ವಿನ್ ನೋಡ್ಬೇಕು, WIN ಅಂದರೆ ಗೆದ್ದಿತ್ತು ಅಂತ ಹೇಳೋಕ್ಕಾಗುತ್ತೆ. ಒನ್ ಅಂದರೆ ಗೆದ್ದಾಗಿದೆ ಅಂತ ಹೇಳೋಕ್ಕಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಒನ್ ಅಂತ ಹೇಳ್ಬೇಕಾಗುತ್ತೆ. ಹಾಗೆಯೇ ಮುಂದುವರೆದು ನೆಕ್ಸ್ಟು ಸೆಂಟೆನ್ಸ್ಗಳು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನಾವು ದಿಸ್ಸು ದಟ್ಟು ಅಂದರೆ ದಿಸ್ಸು ಮತ್ತು ದಟ್ ಬಗ್ಗೆ ತಿಳ್ಕೊಂಡ್ವಿ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನಾವು ದೀಸು ಮತ್ತು ದೋಸು ಹೇಗೆ ಉಪಯೋಗ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ, ಪ್ರೊನೌನಲ್ಲಿ ಫಿಫ್ತ್ ಒನ್ನು ಐದನೇದು ಬಹುವಚನದಲ್ಲಿರುವ ವಸ್ತುಗಳನ್ನು ಅಂದರೆ ಅವುಗಳು English ಲ್ಲಿ ಥಿಂಗ್ಸ್ ಅನ್ಬೇಕಾಗುತ್ತೆ. ಅವುಗಳನ್ನ ತೋರಿಸುವಾಗ ಅಂದರೆ ವಸ್ತುಗಳನ್ನ ತೋರಿಸುವಾಗ ದೀಸು ಮತ್ತು ದೋಸ್ಗಳನ್ನು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದರಲ್ಲಿ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀನಿ, I bought these for you, I bought these for you ಅಂದರೆ ನಾನು ಇವುಗಳನ್ನು ನಿನಗಾಗಿ ಖರೀದಿಸಿದೆ ಅಂತಾಗುತ್ತೆ. ಇಲ್ಲಿ ದೀಸ್ ಅಂದರೆ ಇವುಗಳು ಅಂತಾಗುತ್ತೆ, ಇದು ಬಹುವಚನ. ನಂತರ ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. These are ripen apples ಅಂದರೆ ಇವು ಹಣ್ಣಾದ ಸೇಬುಗಳು ಅಂತಾಗುತ್ತೆ. ಇವು ಹಣ್ಣಾದ ಸೇಬುಗಳಿಗೆ ನಮಗೆ ಹೇಳಬೇಕು these are ripen ಅಂತ ಆಗುತ್ತೆ. ಇಲ್ಲಿ ರೈಪನ್ ಅಂದರೆ ಹಣ್ಣಾಗಿದೆ ಅಂತ ಆಗುತ್ತೆ. ಅನ್ರೈಪನ್ ಅಂದರೆ ಹಣ್ಣಾಗಿಲ್ಲ, ಅಂದರೆ ಕಾಯಾಗಿದೆ ಅಂತ ಆಗುತ್ತೆ. ಇಲ್ಲಿ ನಾವು ಕಾಯಿ ಹಣ್ಣಾಗಿವೆ ಅಂದರೆ ರೈಪನ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನಂತರ those are easy questions ಅಂದರೆ ಕನ್ನಡದಲ್ಲಿ ಅವು ಸರಳ ಪ್ರಶ್ನೆ ಅಂತ ಆಗುತ್ತೆ. ಇಲ್ಲಿ ದೋಸು ಅಂದರೆ ಅವು ಅಂತ ಆಗುತ್ತೆ, ದೀಸು ಅಂದರೆ ಇವು ಅಂತ ಆಗುತ್ತೆ. ನೋಡ್ಕೊಳ್ಳಿ, these text book ಅಂದರೆ ಇವು ಪಠ್ಯ ಪುಸ್ತಕ ಅಂತ ಆಗುತ್ತೆ. ದೀಸ್ ಅಂದರೆ ಇವು ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ these and those ಇಟ್ಟುಕೊಂಡು ನಾನು ಕೆಲವು ಸೆಂಟೆನ್ಸು ಫಾರ್ಮ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಎಕ್ಸಾಂಪಲ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ these are kids ಅಂದರೆ ಇವು ಚಿಕ್ಕ ಮಕ್ಕಳು ಅಂತ ಆಗುತ್ತೆ. ಕಿಡ್ಸು ಅಂದರೆ ಚಿಕ್ಕ ಮಕ್ಕಳು ಅಂತ ಆಗುತ್ತೆ. ಹಾಗೆ ಮುಂದುವರೆದು those are students ಅಂದರೆ ಅವು ವಿದ್ಯಾರ್ಥಿಗಳು ಅಂತ ಆಗುತ್ತೆ. ದೋಸ್ ಅಂದರೆ ಅವು ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು those are wild animals ಅಂದರೆ ಅವು ಕಾಡು ಪ್ರಾಣಿಗಳು ಅಂತ ಆಗುತ್ತೆ. ವೈಲ್ಡ್ ಅನಿಮಲ್ಸ್ ಅಂದರೆ ಕಾಡು ಪ್ರಾಣಿಗಳು. ಹಾಗೆ ಮುಂದುವರೆದು these are domestic animals ಅಂದರೆ ಅರ್ಥದ ಕನ್ನಡದಲ್ಲಿ ಇವು ಸಾಕು ಪ್ರಾಣಿಗಳು ಅಂತ ಆಗುತ್ತೆ. ಡೊಮೆಸ್ಟಿಕ್ ಅನಿಮಲ್ಸ್ ಅಂದರೆ ಸಾಕು ಪ್ರಾಣಿಗಳಂತಾಗುತ್ತೆ. ನಮ್ಮ ಸುತ್ತಮುತ್ತ ಇರುವ ಪ್ರಾಣಿಗಳು ಸಾಕು ಪ್ರಾಣಿಗಳಂತಾಗುತ್ತೆ ಅಂತ ಹೇಳ್ತೇನೆ. ಅಂದರೆ ನಿಮಗೆ ಗೊತ್ತು, ನಾಯಿ, ಬೆಕ್ಕು, ಹಸು, ಕುರಿ, ಆಡು ಎಲ್ಲ ಸಾಕು ಪ್ರಾಣಿಗಳಂತಾಗುತ್ತೆ. ಜೊತೆಗೆ ಈಗೀಗ ವೈಲ್ಡು ಅನಿಮಲ್ಸಲ್ಲಿ ಜಿಂಕೆನ ಸಾಕ್ತಾರೆ, ಹಾಗೆ ಮೊಲ ಕೂಡ ಸಾಕ್ತಾ ಇದೆ, ಮೊಲ ಕೂಡ ಸಾಕ್ತಾರೆ ಅಂತ ಹೇಳ್ತಾ ಇದ್ದೀನಿ. ಆದರೆ ಅವುಗಳು ವೈಲ್ಡ್ ಅನಿಮಲ್ಸ್ ಅಂತ ಅಂದ್ಕೋಬೇಕಾಗತ್ತೆ. ನಾವು ಡೊಮೆಸ್ಟಿಕ್ ಅನಿಮಲ್ಸ್ ಅವು ಬರಲ್ಲ ಅಂದ್ಕೊಂಡಿದ್ದೀನಿ, ನೋಡ್ಕೊಳ್ಳಿ. ಮುಂದುವರೆದು ಪ್ರೊನೌನಲ್ಲಿ ಫಿಫ್ತ್ ಒನ್ ಅಂದರೆ ಐದನೇದು. ಇನ್ನು ಡೆಫಿನೆಟ್ ಪ್ರೊನೌನ್ ಬಗ್ಗೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಪ್ರಾರಂಭದಲ್ಲಿ ಎನಿಬಡಿ ಅಂದರೆ ಯಾರಾದರೂ ಅಂತಾಗುತ್ತೆ, ಎನಿ ಒನ್ ಅಂದರೆ ಯಾರಾದರೂ ಅಂತಾಗುತ್ತೆ. ಎನಿಬಡಿ ಅಂದರೆ ಅರ್ಥ ಒಂದೇ, ಎನಿ ಒನ್ ಅಂದರೆ ಅರ್ಥ ಒಂದೇ. ನಂತರ ಎನಿಥಿಂಗ್ ಅಂದರೆ ಯಾವುದಾದರೊಂದು, ಯಾವುದಾದರೊಂದು ಅಂತಾಗುತ್ತೆ. ಸಾರಿ, ಇಲ್ಲಿ ಕನ್ನಡದಲ್ಲಿ ಟೈಪ್ ಮಾಡೋಕ್ಕಾಗಲ್ಲ, ಇಂಗ್ಲೀಷಲ್ಲಿ ಟೈಪ್ ಆಗಿದೆ. ಇದನ್ನು ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ, ಯಾವುದಾದ್ರೂ ಒಂದು ಅಂತ ಹೇಳ್ತಾ ಇದ್ದೀನಿ. ಎನಿಥಿಂಗ್ ಅಂದರೆ ಯಾವುದಾದ್ರು ಒಂದು ಅಂತಾಗುತ್ತೆ. ಹಾಗೆ ಮುಂದುವರೆದು ಎವ್ರಿಬಡಿ ಅಂದರೆ ಎಲ್ಲರೂ ಅಂತಾಗುತ್ತೆ. ಹಾಗೆ ಎವ್ರಿ ಒನ್ ಅಂದರೆ ಪ್ರತಿಯೊಬ್ಬರು ಅಂತಾಗುತ್ತೆ. ನಂತರ ನೋ ಬಡಿ ಅಂದರೆ ಯಾರೂ ಇಲ್ಲ. ಹಾಗೆ ನೋ ಒನ್ ಅಂದರೆ ಕೂಡ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕಂತ ಹೇಳ್ತಾ ಇದ್ದೀನಿ. ಅಂದರೆ ಬೆಳಗ್ಗೆ ಮತ್ತೊಮ್ಮೆ ಸಿಗೋಣ. ಆ ಇಂಗ್ಲೀಷಲ್ಲಿರುವ ಪ್ರೊನೌನ್ಸ್ ಅಥವಾ ಸರ್ವನಾಮಗಳನ್ನು ಒಂದು ಒಂದು ಭಾಗವನ್ನು ತಿಳಿಯೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತಾರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತಾರ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ನೀವು ಹೇಳ್ತಾ ಇದ್ದೀನಿ, ಪೂರ್ತಿಯಾಗಿ ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ ಅಂತ ಹೇಳ್ತಾ ಇದ್ದೀನಿ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನನ್ನ last sentence is that thank you very very much. Bye.